ಮಾರ್ಚ್ 4 ಮತ್ತು 5ರಂದು ಬೆಂಗಳೂರಿನ ಅರಮನೆ ಮೈದಾನದ ಆವರಣದಲ್ಲಿ ರಾಜ್ಯ ಮಟ್ಟದ ಗುತ್ತಿಗೆದಾರರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾ ಅಧ್ಯಕ್ಷ ಜಗನ್ನಾಥ್ ಜೆ ಶೇಖಜೆ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವರು ಮತ್ತು ನೀರಾವರಿ ಇಲಾಖೆಯ ಸಚಿವರು ಹಾಗೂ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಸಚಿವರು ಮತ್ತು ಎಲ್ಲಾ ಸಚಿವರುಗಳು ಕೂಡಿ ಸುಮಾರು 5,000 ಲಕ್ಷಕ್ಕೂ ಹೆಚ್ಚಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆ ಹಣವನ್ನು ಗುತ್ತಿಗೆದಾರರ ಜ್ಯೇಷ್ಠತೆ ಆಧಾರದ ಮೇಲೆ ಬಿಡುಗಡೆ ಮಾಡಿರುತ್ತಾರೆ ಎಂದರು. ಇನ್ನು ಕಲಬುರಗಿ ಜಿಲ್ಲೆಯ ಎಲ್ಲಾ ಗುತ್ತಿಗೆದಾರರು ಕರ್ನಾಟಕ ಸ್ಟೇಟ್ ಕಾಂಕ್ರೀಟ್ ಅಸೋಸಿಯೇಷನ್ಗೆ 5,000 ರೂಪಾಯಿ ಸಂದಾಯ ಮಾಡಲು ಸಂಘದ ಕಾರ್ಯದರ್ಶಿಯಾದ ಸಂಜಯ್ ಆರ್ಕೆ ಹತ್ರ ಕರ್ನಾಟಕ ಸ್ಟೇಟ್ ಕಾಂಕ್ರೀಟ್ ಅಸೋಸಿಯೇಷನ್ ಪ್ರತಿನಿಧಿ ಶುಲ್ಕ ಪಾವತಿಸಬೇಕು. ಸದಸ್ಯತ್ವ ಪಡೆದಿರುವ ಹಾಗೂ ಅವರ ಕುಟುಂಬದವರಿಗೆ 5 ಲಕ್ಷ ರೂಪಾಯಿವರೆಗೆ ಆರೋಗ್ಯ ವಿಮೆ ನೀಡುವುದಾಗಿ ಹಾಗೂ ಒಂದು ವೇಳೆ ಸದಸ್ಯತ್ವ ಪಡೆದ ಸದಸ್ಯರು ಮರಣ ಹೊಂದಿದ್ರೆ ಅವರಿಗೆ ಸಹಾಯಧನ ರೂಪಾಯಿ 10 ಲಕ್ಷಗಳಷ್ಟು ಅವರ ಧರ್ಮ ಪತ್ನಿಯರಿಗೆ ನೀಡಲಾಗುವುದು ಎಂದರು.
ಸಮಾವೇಶ ಈಗ ನಾವು ಒಂದು ಈ ಅಸೋಸಿಯೇಷನ್ದಾಗ ಹೋದ ನಂತರ 5ನೇ ಸಮಾವೇಶ ನಮ್ಮ ಕೆಂಪಣ್ಣವರ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. 4 ದಿನಾಂಕ 3 1924 ಮತ್ತು 5 2 ದಿವಸ ಅರಮನೆಯ ಆವರಣದಲ್ಲಿ, ಒಂದು ಬೆಂಗಳೂರಿನ ಅರಮನೆ ಆವರಣದಲ್ಲಿ ಭವ್ಯವಾದಂಥ 15-20 ಸಾವಿರ ಕಾಂಟ್ರಾಕ್ಟರ್ ಒಂದು ಸೇರಿ ಸಮಾವೇಶ ಮಾಡ್ತಾ ಇದ್ದೇವೆ. ಆ ಸಮಾವೇಶದಲ್ಲಿ ಹೋಸರು ಹೇಳಿದ್ದೇವೆ ನಿಮಗೆ, ನಮ್ಮ ಬಿಲ್ಗಳು ಪೆಂಡಿಂಗ್ ಬಿಲ್ಲಿವೆ. ಒಂದು ವೇಳೆ ಪೆಂಡಿಂಗ್ ಬಿಲ್ ನಮ್ಗೆ ಅಲ್ಲಿ ತನಕ ಯಾವ ನಮಗೆ ಬಿಡುಗಡೆ ಮಾಡಲಿಲ್ಲ, ಕೊಡಲಿಲ್ಲ ಅಂತಂದ್ರೆ ಆ ಸಮಾವೇಶ ಒಂದು ಸತ್ಯಾಗ್ರಹ ಆಗಿ, ಒಂದು ಸ್ಟ್ರೈಕ್ ಆಗಿ ತಿರುಗೋದ್ರಲ್ಲಿ ಸಂದೇಹನೇ ಇಲ್ಲ ಅಂತೇಳಿ ನಾವು ಸರ್ಕಾರಕ್ಕೆ ಒಂದು ವಾರ್ನಿಂಗ್ ಕೊಟ್ಟಿದ್ದೇವೆ ಮತ್ತು ಸರ್ಕಾರಿ ಬೇಡಿಕೊಂಡಿದ್ದೇವೆ. ಆ ಬೇಡಿಕೆಯ ಪ್ರಯುಕ್ತವಾಗಿ ಇಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಹೋದ ಸಲ ಹೋದ ಒಂದು ವಾರದಲ್ಲಿ ಸುಮಾರು 1054 ಮಂದಿ ಸಣ್ಣ ಕಾಂಟ್ರಾಕ್ಟರ್ಗೆ 1 ಕೋಟಿಗಿಂತ ಒಳಗೆ ಯಾವ ಬಿಲ್ ಇರ್ತಾವೆ ಅವೆಲ್ಲ ಬಿಲ್ಲ ಪಾರದರ್ಶಕವಾಗಿ ಅವರು ಆಫೀಸ್ಗೆ ಹೋಗಬಾರ್ದು, ಅವ್ರು ಯಾರಿಗೆ ಕೇಳಬಾರ್ದು, ಯಾರ ಮನೆ ಮುಂದೆ ಹೋಗಿ ನಿಂದಿರಬಾರ್ದು, ಡೈರೆಕ್ಟ್ ಅವ್ರ ಮನೆ ಮುಂದೆ ಹೋಗಿ ಅವ್ರ ಮನೆಗೆ ಅವ್ರ ಅಕೌಂಟಿಗೆ ಹೋಗಬೇಕು ಅಂತ ಒಂದು ಆದೇಶ ಮಾಡಿದ್ದರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ, PWD ಮಿನಿಸ್ಟರಿಗೆ. ಅದೇ ಪ್ರಕಾರವಾಗಿ 1054 ಕಾಂಟ್ರಾಕ್ಟರ್ಗಳಿಗೆ ಅವರ ಅಕೌಂಟಿಗೆ ಬಿಲ್ಲು ಬಂದಿವೆ. ಒಂದು ಕೋಟಿಗಿಂತ ಒಳಗಿದ್ದಂಥ ಕರ್ನಾಟಕ ಸ್ಟೇಟದ ಎಲ್ಲ ಕಾಂಟ್ರಾಕ್ಟರ್ ಬಿಲ್ಲುಗಳು ಕ್ಲಿಯರ್ ಆಗಿವೆ. ಇವತ್ತು ಮತ್ತೆ ನಮಗೆ 5,000 ಕೋಟಿ ರೂಪಾಯಿ ಇವತ್ತು ಬಿಡುಗಡೆ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಎಲ್ಲ ಡಿವಿಷನ್ ಇರಿಗೇಷನ್ ಬಂತು, PWD ಬಂತು, ಮತ್ತೇನದ ಮ್ಯಾನೇಜ್ ಇರಿಗೇಷನ್ ಬಂತು, ಮತ್ತು ಹೆಲ್ತ್ ಬಂತು, ಎಲ್ಲ ಬಂತು. ಇದಕ್ಕೆ ಯಾರ್ಯಾರ ಕಾರಣ ಅಂತಂದ್ರೆ ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ನೀರಾವರಿ ಸಚಿವರು ಹಾಗೂ ಗ್ರಾಮೀಣ ಸಚಿವರು ಮತ್ತು ಮೈನರ್ ಇರಿಗೇಷನ್ ಸಚಿವರು ಎಲ್ಲರೂ ಒಂದು ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತಂದು ನಮಗೆ 5,000 ಕೋಟಿ ರೂಪಾಯಿ ಇವತ್ತು ರಿಲೀಸ್ ಮಾಡಿದ್ದಾರೆ. ಆ 5,000 ಕೋಟಿ ರೂಪಾಯಿ ಹ್ಯಾಂಗೆ ಕೊಡಬೇಕು ಅಂತಂದ್ರೆ ಅದು ಯಾವ ಒಂದು ಯಾವ ಥರದ ಲಂಚ ರುಸ್ಪತ್ತು ಇಲ್ಲದೆ ಡೈರೆಕ್ಟಾಗಿ ಇದು ಹ್ಯಾಂಗೆ 1,000 ಕೋಟಿ ರೂಪಾಯಿಗೆ ಹೋದ ತಿಂಗಳು ಏನದ ಏನೋ ಎಲ್ಲ ಕಾಂಟ್ರಾಕ್ಟರ್ ಕೊಟ್ರಲ್ಲ, ಅದೇ ರೀತಿಯಾಗಿ ಇದನ್ನು ಏನದ ಮೈನಾರಿಟಿ ಜ್ಯೇಷ್ಠತೆ ಆಧಾರ ಮೇಲೆ ಡಿಸ್ಟ್ರಿಕ್ಟ್ ಅಧ್ಯಕ್ಷರ ಯಾವ ಕಾಂಟ್ರಾಕ್ಟರ್ ಡಿಸ್ಟ್ರಿಕ್ಟ್ ಅಧ್ಯಕ್ಷರಿಗೆ ಆ ಲಿಸ್ಟ್ ತೋರಿಸಿ ಆ ಲಿಸ್ಟ್.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.